ಪ್ರಸ್ತುತ ಜೀವನಕ್ಕೆ ಋಣಾತ್ಮಕ ವಿಷಯಗಳ ಚಿಂತನೆಯಿಂದ ರಕ್ಷಣೆ ಬೇಕಿದ್ದು, ಪರಮಾತ್ಮನ ಸಂಪರ್ಕದಿಂದ ಋಣಾತ್ಮಕ ಚಿಂತನೆಗಳಿಂದ ರಕ್ಷಣೆ ದೊರೆಯುತ್ತದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಸಂಸ್ಥೆಯ ಶಾರದಾ ತಿಳಿಸಿದರು. ರಕ್ಷಾಬಂಧನ ಅಂಗವಾಗಿ ಪತ್ರಕರ್ತರ ಭವನದಲ್ಲಿ ಪತ್ರಕರ್ತರಿಗೆ ರಾಖಿ ಕಟ್ಟುವ ಕಾರ್ಯಕ್ರಮ ನಿಮಿತ್ತ ಅವರು ಮಾತನಾಡಿದರು. ರಕ್ಷಾಬಂಧನ ಆಚರಣೆಯು ರಕ್ಷಣೆಯ ಸಂಕೇತವಾಗಿದ್ದು, ದೇಹ ಮತ್ತು ಆತ್ಮ ಎರಡಕ್ಕೂ ರಕ್ಷಣೆ ಬೇಕಿದೆ. ನಮ್ಮ ರಕ್ಷಣೆಯನ್ನು ನಾವೇ ಮಾಡಿಕೊಳ್ಳಬೇಕಿದ್ದು, ನಮ್ಮಲ್ಲಿನ ಋಣಾತ್ಮಕ ಚಿಂತನೆ ಬಿಡಲು ಆಂತರಿಕ ಶಕ್ತಿಯ ಕೊರತೆಯಿದೆ. ಪರಮಾತ್ಮನ ಸಂಪರ್ಕದಿಂದ ಆತ್ಮಶಕ್ತಿ ಹೆಚ್ಚಾಗಿ ಋಣಾತ್ಮಕ ಚಿಂತನೆ ದೂರವಾಗಲಿದೆ ಎಂದರು.
ನಾವೆಲ್ಲರೂ ಆತ್ಮಗಳಾಗಿದ್ದೀವಿ. ಇವಾಗ ರಕ್ಷಣೆ ಬೇಕಾಗಿರೋದು ಯಾವುದಕ್ಕೆ? ಆತ್ಮಕ್ಕೋ ಶರೀರಕ್ಕೋ? ಯಾವುದಕ್ಕೆ ರಕ್ಷಣೆ ಬೇಕೋ? ಹಾಂ, ಎರಡಕ್ಕೂ ಬೇಕು ಆ್ಯಕ್ಚುಲಿ, ಹೌದ್ ತಾನೆ? ಶರೀರಕ್ಕೆ ರಕ್ಷಣೆನೂ ಬೇಕು, ಆತ್ಮದ ರಕ್ಷಣೆನೂ ಬೇಕು ನಮಗೆ. ಶರೀರದ ರಕ್ಷಣೆ ನೀವು ನೋಡ್ತಾ ಇದ್ದೀರ ಹೆಂಗಾಗುತ್ತೆ ಅಂತ. ಒಂದು ಹೆಣ್ಣು ಮಗುನೂ ಸಹ ಓಡಾಡೋಕ್ಕೆ ರಸ್ತೆಯಲ್ಲಿ ಭಯ ಪಡ್ತಾರೆ, ಆ ಥರ ಆಗೋಗ್ಬಿಟ್ಟಿದೆ ಇವಾಗ. ನಂತರ ಆತ್ಮದ ರಕ್ಷಣೆ, ಪರಮಾತ್ಮನಿಗೆ ಆತ್ಮಕ ರಕ್ಷಕ ಅಂತ ಹೇಳ್ತಾರೆ. ಆದರೆ ಇವತ್ತು ಪರಮಾತ್ಮ ಹೇಗೆ ರಕ್ಷಣೆ ಮಾಡ್ತಾನೆ, ಯಾವುದರಿಂದ ರಕ್ಷಣೆ ಬೇಕಾಗಿದೆ ನಮಗೆ, ಯಾರು ನಮ್ಮ ಶತ್ರು, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಂಥ ವಿಚಾರ, ಹೌದ್ ತಾನೆ? ಇವಾಗ ಪರಮಾತ್ಮ ರಕ್ಷಣೆ ಮಾಡ್ತಾನೋ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡುತ್ತೋ ಅಥವಾ ನನಗೆ ನಾನೇ ರಕ್ಷಣೆ ಮಾಡ್ಕೋಬೇಕು? ಹಾಂ, ಯಾರು ಮಾಡ್ತಾರೆ ರಕ್ಷಣೆ? ಪರಮಾತ್ಮ ಮಾಡ್ತಾರ ರಕ್ಷಣೆ ಅಥವಾ ಪೊಲೀಸ್ನವ್ರು ಮಾಡ್ತಾರ ಅಥವಾ ನನಗೆ ನಾನೇ ಮಾಡ್ಕೋಬೇಕಾ ರಕ್ಷಣೆ? ನನಗೆ ನಾನೇ ಮಾಡ್ಕೋಬೇಕು, ಹೌದ್ ತಾನೆ? ಹಾಂ, ಸೊ ನನಗೆ ನಾನೇ ರಕ್ಷಣೆ ಮಾಡ್ಕೋಬೇಕು. ಯಾವುದರಿಂದ? ಈ ನೆಗೆಟಿವಿಟಿ, ನೆಗೆಟಿವ್ ಫ್ಯಾಕ್ಟರ್ಸ್ ಇದೆಯಲ್ಲ, ಕಾಮ ವಿಕಾರಗಳು, ಕ್ರೋಧ, ಮೋಹ, ಲೋಭ, ಅಹಂಕಾರ, ಯಾವ ತರಹ ಈ ವಿಶ್ವದಲ್ಲಿ ಇದೆಲ್ಲನೂ ಉರಿತಾ ಇದೆ ಅನ್ನೋದು ನೀವು ನೋಡ್ತಾ, ನೀವೇ ಮೀಡಿಯಾನಲ್ಲಿ ಹಾಕ್ತೀರ.
ಈ ವೇಳೆ ಸಂಸ್ಥೆಯ ವಿಜಯಲಕ್ಷ್ಮಿ ಇದ್ದರು.
ಧರ್ಮಸ್ಥಳ ಗ್ರಾಮದಲ್ಲಿನ ಪ್ರಕರಣಗಳ ಸಂಬಂಧ ಎಸ್ಐಟಿ ಸಮರ್ಪಕ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರತರಲು ಮುಂದಾಗಬೇಕು ಎಂದು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ವಿಚಾರ ವೇದಿಕೆಯ ರಾಜ್ಯ ಸಂಚಾಲಕ ಹಲ್ಲಿಗೇರಿ ಶಿವರಾಮು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಲ್ಲಿನ ಪ್ರಬಲರು ಸ್ಥಳೀಯರನ್ನು ಕೊಂದು ಒಕ್ಕಲೆಬ್ಬಿಸುವ ಮೂಲಕ ಭೂಮಿ ಲಪಟಾಯಿಸುತ್ತಿದ್ದಾರೆ ಎಂದು ದೂರಿದರು. ಎಸ್ಐಟಿ ತನಿಖೆ ನಡೆಯುವ ವೇಳೆ ಕೆಲವರು ಕೋಮು ಸಂಘರ್ಷ ಸೃಷ್ಟಿ ಮಾಡುತ್ತಿದ್ದು, ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಸುಮಾರು ನಾಲ್ಕು ದಶಕಗಳ ಕಾಲ ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಘಟನೆಗಳು ಕೂಡ ಅಲ್ಲಲ್ಲೇ ಮುಚ್ಚೋಯ್ತವೆ, ಸಾಕ್ಷಿ ಇಲ್ದೇನೆ ಸಾಕ್ಷಿ ಇಲ್ದೇನೆ ಅಂತಾರೆ.
ಹೀಗೆ ಆಗಿ ಅನೇಕ ಅತ್ಯಾಚಾರಗಳು, ಕೊಲೆಗಳು, ಭೂಮಿಗಾಗಿ, ಹೆಣ್ಣಿಗಾಗಿ, ಹೊನ್ನಿಗಾಗಿ ಅನೇಕ ಘಟನೆಗಳು ನಡೆದರೂ ಕೂಡ ಇದುವರೆಗೂ ಯಾವುದೇ ತನಿಖಾ ಸಂಸ್ಥೆ, ಈ ಸಿ ಬಿ I ಆಗಲಿ ಅಥವಾ ಎಸ್ ಐ ಟಿಗಳಾಗಲಿ ಇಷ್ಟುವರೆಗೆ ನಡ್ಕೊಂಡು ಬಂದವು, ಯಾವೂ ಕೂಡ ಸಾಬೀತುಪಡಿಸೋಕ್ಕಾಗಲಿಲ್ಲ. ಕೊನೆಗೆ ಸಿ ಬಿ I ಮಾತ್ರ ಒಂದು ಸೌಜನ್ಯ ಕೊಲೆ ಕೇಸ್ನಲ್ಲಿ ಇದು ನಿರಪರಾಧಿ ಹುಡುಗ, ಇವನೇನು ಇದರಲ್ಲಿ ಪಾತ್ರ ಇಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಡ್ತದೆ. ಆದರೆ ಅದು ಕೂಡ ಮತ್ತೆ ಅದು ತನಿಖೆಗೆ ರಾಜ್ಯ ಸರ್ಕಾರ ಆಗಲಿ ಯಾವುದು ಕೈಗೊಳ್ಳೋದಿಲ್ಲ. ಈಗ ಏನೋ ಒಂದು ರೀತಿ ಒಂದು ಶಕ್ತಿಯಾಗಿ ಸೌಜನ್ಯ ಎಲ್ಲ ಹೋರಾಟಗಾರರಿಗೆ ಶಕ್ತಿ ತುಂಬಿ ಎಲ್ಲ ಹೋರಾಟಗಾರರು ಒಂದು ಏನೋ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಾಗಿ ಅಲ್ಲಿ ನಡೆದು ಫಸ್ಟು ಸ್ಟಾರ್ಟ್ ಮಾಡಿದವರೇ ಹಿಂದೂ ಸಂಘಟನೆಗಳ ಮುಖಂಡರು. ಹಿಂದೂ ಸಂಘಟನೆಗಳ ಮುಖಂಡರು ಸ್ಟಾರ್ಟ್ ಮಾಡಿ ಅದ್ರ ವಿರುದ್ಧ ಹೋರಾಟ ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಚಳುವಳಿಯನ್ನು ಕಟ್ತಾರೆ. ಅಲ್ಲಿ ದಶಕಗಳ ಕಾಲ ಚಳುವಳಿಯನ್ನು ಮಾಡ್ತಾರೆ. ಆದರೆ ಆ ಚಳುವಳಿಗೆ ಯಾರೂ ಹಿಂದೆ ಕೊಡೋದಿಲ್ಲ ಬಿ ಜೆ ಪಿಯವರು. ಈಗ ಅದೇ ಹಿಂದೂ ಸಂಘಟನೆಗಳು ಹೋರಾಟ ಮಾಡಿ ಯೂಟ್ಯೂಬರ್ಸ್ ಅವರೆಲ್ಲ ಇದು ಮಾಡಿದ್ರೆ ಆ ಯೂಟ್ಯೂಬರ್ಸ್ ಮೇಲೆ ಹೋಗಿ ಗಲಾಟೆ ಮಾಡ್ತಾರೆ, ಎಲ್ಲ ಹೊಡೆತ ಮತ್ತು ಮರಣಾಂತಿಕ ಹಲ್ಲೆಗಳನ್ನು ಮಾಡಿದ್ರೂ ಕೂಡ ಎಲ್ಲ ಮಾಧ್ಯಮದವರು ಮಾಧ್ಯಮದವರು ಒಂದು ಅವ್ರೇನು ಯಾವ ಇದಕ್ಕೋಸ್ಕರ ಸುಮ್ಮನೆ ಇದ್ದಾರೋ ಅಂತ ಗೊತ್ತಾಗಲಿಲ್ಲ. ಇತ್ತೀಚೆಗೆ ಎಲ್ಲರೂ ಅವರೇ ಬೆಂಬಲ ಕೊಟ್ಟು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ತಾರೆ. ಆದರೆ ರಾಜಕೀಯ ಪಕ್ಷದವರಂತೂ ಸುಮ್ಮನೆ ಇದ್ದರು. ಕೊನೆಗೆ ಎಸ್ ಐ ಟಿ ಎಲ್ಲ ಹೋರಾಟದಿಂದ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ರಚನೆಯಾಗಿ ಏನೋ ಒಂದು ಪ್ರಣಬ್ ಮೊಹಂತಿಯವರ ನಾಯಕತ್ವದಲ್ಲಿ ಒಂದು ಏನೋ ಒಂದು ಈ ದೇಶದಲ್ಲಿ ಒಂದು ಆ ಭಾಗದ ಜನರ ಅಭಿಪ್ರಾಯ ಸತ್ಯ ಏನದೆ ಅಂತ ಹೊರ ತೆಗಿತಾರೆ ಅಂತ ಇಡೀ ಸಮುದಾಯ ಕಾಯ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅದಕ್ಕೆ ಕೋಮು ಸಂಘರ್ಷವನ್ನು ಉಂಟು ಮಾಡೋದಕ್ಕೆ ಬಿ ಜೆ ಪಿಯ ಕೆಲವು ನಾಯಕರುಗಳು ಪ್ರಯತ್ನ ಪಡ್ತಾರೆ. ಹಂಗಾಗಿ ಅದನ್ನು ಖಂಡಿಸೋದಕ್ಕೋಸ್ಕರ ಮತ್ತು ಸಾರ್ವಜನಿಕರು ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಆ ಸತ್ಯ ಏನು ಅಂತ ಈಚೆ ಬರುವವರೆಗೂ ನಾವು ಯಾವುದೇ ಗೊಂದಲ ಗಲಾಟೆಗಳಿಗೆ ಹೋಗದೇ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅದನ್ನು ತ ನೇರ ಸತ್ಯ ಮತ್ತು ವೈಚಾರಿಕವಾಗಿ ಅದು ತನಿಖೆಯಾಗಿ ಅದು ಈಚೆಗೆ ಬರಲಿ ಅಂತ ನಾವೆಲ್ಲರೂ ಕನಸು ಕಾಣಬೇಕಾಗಿದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಬೋರಲಿಂಗೇಗೌಡ, ತಾಲೂಕು ಸಂಚಾಲಕ ದೊರೆಸ್ವಾಮಿ ಇದ್ದರು.
ಶ್ರೀ ರಾಮರಾಘವೇಂದ್ರ ಸಜ್ಜನ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಕಾವೇರಿ ನಗರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಆಗಸ್ಟ್ ಹತ್ತರಿಂದ ಆಗಸ್ಟ್ ಹದಿನಾಲ್ಕರವರೆಗೆ ಆಯೋಜಿಸಲಾಗಿದೆ ಎಂದು ಮಠದ ವ್ಯವಸ್ಥಾಪಕ ಬ್ರಾಹ್ಮಣ್ಯ ತೀರ್ಥ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರಾಧನಾ ಮಹೋತ್ಸವದಲ್ಲಿ ಗುರು ರಾಘವೇಂದ್ರರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದರು. ಆಗಸ್ಟ್ ಹತ್ತರಿಂದ ಆಗಸ್ಟ್ ಹದಿನಾಲ್ಕರವರೆಗೆ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಲಿದ್ದು, ಬೆಳಿಗ್ಗೆ ಹತ್ತರಿಂದ ಒಂದರವರೆಗೆ ರಕ್ತದಾನ ಶಿಬಿರ ನಡೆಯಲಿದೆ. ಸಂಜೆ ಆರು ನಲವತ್ತಕ್ಕೆ ನಾಡಿನ ಸುಪ್ರಸಿದ್ಧ ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ ತಂಡದವರಿಂದ ಹಾಸ್ಯ ಕಾರ್ಯಕ್ರಮ ಹಾಗೂ ರಾತ್ರಿ ಎಂಟು ನಲವತ್ತಕ್ಕೆ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು.
ಸದರಿ ಕಾರ್ಯಕ್ರಮದ ನಾಲ್ಕು ದಿನಗಳ ಆರಾಧನೆ ಹಾಗೂ ಅನ್ನದಾನ ಸೇವೆಗಳಿಗೆ ಭಕ್ತಾದಿಗಳು ಮತ್ತು ತಮ್ಮ ಕೈಲಾದ ಕಾಣಿಕೆ ಅಥವಾ ದವಸಧಾನ್ಯಗಳನ್ನು ಸಮರ್ಪಣೆ ಮಾಡಿ ಗುರುರಾಯರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ನಾಳೆ ಹತ್ತನೇ ತಾರೀಕಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ನಮ್ಮ ಕಾವೇರಿ ನಗರ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆಯೋಜಿಸಲಾಗಿದೆ. ಈ ವರ್ಷ ವಿಶೇಷ ಏನು ಅಂತಂದರೆ, ಐದು ದಿನಗಳ ಕಾಲ ರಾಯರ ಮಠದಲ್ಲಿ ಆರಾಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಮೂರು ದಿನಗಳ ಕಾಲ ರಾಯರ ಆರಾಧನೆ ಇರ್ತದೆ. ಪ್ರತಿನಿತ್ಯದಲ್ಲಿಯೂ ಸಹ ಬೆಳಿಗ್ಗೆ ಮತ್ತು ಸಾಯಂಕಾಲ ತೀರ್ಥಪ್ರಸಾದ ಅಂದರೆ ಅನ್ನದಾನದ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಐದು ದಿನಗಳ ಕಾಲವೂ ಸಹ. ಮತ್ತು ಐದು ದಿನಗಳ ಕಾಲವೂ ಸಹ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ ಕಚೇರಿ ಮತ್ತು ಒಂದು ದಿವಸ ಭರತನಾಟ್ಯ ಕಾರ್ಯಕ್ರಮ ಇರುತ್ತದೆ. ಮತ್ತು ಲೋಕ ಕಲ್ಯಾಣಾರ್ಥಕವಾಗಿ ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಇರ್ತದೆ. ಮತ್ತು ಹದಿನಾಲ್ಕನೇ ತಾರೀಕು ಗುರುವಾರ ವಿಶೇಷವಾಗಿ ಅವತ್ತಿನೂ ಸಹ ಲೋಕ ಕಲ್ಯಾಣಾರ್ಥಕವಾಗಿ ಒಂದು ಗುರು ರಾಘವೇಂದ್ರ ಸ್ವಾಮಿಗಳ ಅಷ್ಟಾಕ್ಷರ ಮಂತ್ರ ಹೋಮ ಹಾಗೂ ಅಷ್ಟಾಕ್ಷರ ಮಂತ್ರ ಜಪ ಕಾರ್ಯಕ್ರಮ ಇರ್ತದೆ. ಅವತ್ತು ಒಂದು ಸಮಾಜ ಸೇವೆ, ನಮ್ಮ ಶ್ರೀಮಠದ ಪರವಾಗಿ ಸಮಾಜ ಸೇವೆಯೂ ಆಗಲಿ ಎಂಬುದಾಗಿ ಒಂದು ಉದ್ದೇಶವನ್ನು ಇಟ್ಟುಕೊಂಡು ರಕ್ತದಾನ ಶಿಬಿರವನ್ನು ಸಹ ಅವತ್ತು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಸಾಯಂಕಾಲ ಒಂದು ಜೀ ಕನ್ನಡದ ವಾಹಿನಿಯಲ್ಲಿ ಬರ್ತಕ್ಕಂಥ ಮಿಮಿಕ್ರಿ ಗೋಪಿ ಅವರ ತಂಡದಿಂದ ಹಾಸ್ಯ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ವಿಶೇಷವಾಗಿ ಐದು ದಿನಗಳ ಕಾಲದಲ್ಲಿಯೂ ಸಹ ರಾಯರ ಆರಾಧನಾ, ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ರಾಯರ ಅಷ್ಟಾಕ್ಷರ ಮಂತ್ರ ಹೋಮ ಮತ್ತು ಪ್ರತಿನಿತ್ಯದಲ್ಲಿಯೂ ಸಹ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಅಲ್ಲ ಮಧ್ಯಾಹ್ನ ಹಾಗೂ ರಾತ್ರಿ ಕಾಲದಲ್ಲಿ ರಥೋತ್ಸವ, ನಗರದ ಪ್ರಮುಖ ಬೀದಿ ಬೀದಿಗಳಲ್ಲಿ ರಥೋತ್ಸವ ನಡೆಯುತ್ತದೆ. ತದನಂತರದಲ್ಲಿ ಮಠದಲ್ಲಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ಎರಡು ಹೊತ್ತು ಸಹ ಮಧ್ಯಾಹ್ನ ಹಾಗೂ ರಾತ್ರಿ ಕಾಲದಲ್ಲಿ ಮಹಾಮಂಗಳಾರತಿ ಆದ ನಂತರದಲ್ಲಿ ತೀರ್ಥಪ್ರಸಾದ ವಿನಿಯೋಗ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಎಲ್ಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಅನ್ನದಾನ ಕಾರ್ಯಕ್ರಮದಲ್ಲಿ ಹಾಗೂ ರಾಯರ ಆರಾಧನೆ ಶ್ರೀನಿವಾಸ ಕಲ್ಯಾಣೋತ್ಸವ ಮಹೋತ್ಸವಕ್ಕೆ ಬಂದು ಹೆಚ್ಚಿನ ರೀತಿಯಲ್ಲಿ ಬಂದು ಸಹಾಯವನ್ನು ಅನೇಕ ವಿಧವಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನು ಕಾಣಿಕೆ ಕೊಡುವಂತಹ ಮೂಲಕದಿಂದ ಆ ಗುರುರಾಯರ ಆರಾಧನೆಗೆ ಸೇವೆಯನ್ನು ಸಲ್ಲಿಸಿ ಮತ್ತು ಅನ್ನದಾನಕ್ಕೆ ಪಾಲ್ಗೊಂಡು ಅಲ್ಲದ ಅನ್ನದಾನ ಸೇವೆಯಲ್ಲಿ ಮತ್ತು ರಥೋತ್ಸವಕ್ಕೆ ಹಾಗೂ ರಾಯರ ಆರಾಧನೆಗೆ ಎಲ್ಲರೂ ಸಹ ಪಾಲ್ಗೊಂಡು ಆ ಭಗವಂತನ ದರ್ಶನವನ್ನು ಮಾಡಿ, ಆ ಗುರು ರಾಯರ ದರ್ಶನವನ್ನು ಮಾಡಿ ಎಲ್ಲರೂ ಸಹ ಆ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ.
ಗೋಷ್ಠಿಯಲ್ಲಿ ಸ್ವಯಂ ಸೇವಕ ಕಾರ್ತಿಕ್, ಉಮೇಶ್ ಇದ್ದರು.
ಬಹುರಾಷ್ಟ್ರೀಯ ಮತ್ತು ಕಾರ್ಪೊರೇಟ್ ಕಂಪನಿಗಳು ಕೃಷಿಯೆಡೆಗೆ ಮುಂದಾಗಿದ್ದು, ಕೃಷಿ ಮತ್ತು ರೈತ, ಕಾರ್ಮಿಕ, ದಲಿತ, ಮಹಿಳೆ, ವಿದ್ಯಾರ್ಥಿ, ಯುವಜನರ ಬದುಕಿಗೆ ಮಾರಕವಾಗಿದ್ದು,
ಬಹುರಾಷ್ಟ್ರೀಯ ಮತ್ತು ಕಾರ್ಪೊರೇಟ್ ಕಂಪನಿಗಳನ್ನು ದೇಶದಿಂದ ಹೊರದೂಡಲು ಆಗ್ರಹಿಸಿ ಸಂಯುಕ್ತ ಹೋರಾಟ ಕರ್ನಾಟಕದ ವತಿಯಿಂದ ಆಗಸ್ಟ್ ಹದಿಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಜೆ ಚಾಮರಾಜೇಂದ್ರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರನ್ನು ದೇಶದಿಂದ ತೊಲಗಿಸಲು ಆಗಸ್ಟ್ ಒಂಬತ್ತರಂದು ಭಾರತ ಬಿಟ್ಟು ತೊಲಗಿ ಹೋರಾಟದಂತೆ ದೇಶಾದ್ಯಂತ ಬಹುರಾಷ್ಟ್ರೀಯ ಮತ್ತು ಕಾರ್ಪೊರೇಟ್ ಕಂಪನಿಗಳನ್ನು ದೇಶದಿಂದ ಹೊರಗೆ ದೂಡಲು ದೇಶಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸಲು ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಕರೆ ನೀಡಿದೆ ಎಂದರು.
ಒಂದು ಕರೆ ಕೊಟ್ಟಿದೆ. ಅದಕ್ಕೋಸ್ಕರ ನಾವು ಸಂಯುಕ್ತ ಹೋರಾಟ ಕರ್ನಾಟಕ ಅಂತ ಮೂವತ್ತು ಸಂಘಟನೆಗಳಿಗಿಂತಲೂ ಜಾಸ್ತಿ ಸೇರಿ ಒಂದು ಹೋರಾಟಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಅದೇ ರೀತಿ ರೈತ, ದಲಿತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ, ಮಹಿಳಾ ಸಂಘಟನೆ ಸಂಘಟನೆಗಳ ಸಮನ್ವಯ ಸಮಿತಿ ನಾವು ಮಾಡ್ಕೊಂಡು ಈ ಕಾರ್ಯಕ್ರಮ ಚಳುವಳಿಗಳನ್ನ ಒಟ್ಟುಗೂಡಿ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಉದಾಹರಣೆ ಅಂತ ಅಂದರೆ, ನಾವು ಈ ಕಾಂಗ್ರೆಸ್ ಸರ್ಕಾರ ಸಾಧನೆ ಸಮಾವೇಶ ಮಾಡಿದ ದಿವಸ ಬೆಂಗಳೂರಿನಲ್ಲೆಲ್ಲ ಒಟ್ಟಿಗೆ ಸೇರಿ ದೇವನಹಳ್ಳಿ ಹೋರಾಟಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳಿ ಕೈ ಜೋಡಿಸ್ತೋ. ಆ ನಿಟ್ಟಲ್ಲಿ ನಿಮ್ಮ ಸಹಕಾರದಿಂದಲೂ, ಯಾಕೆಂದರೆ ಪತ್ರಿಕೆಯರ ಸಹಕಾರ ಇಲ್ಲದೆ ಹೋದರೆ ಯಾವುದೇ ಚಳುವಳಿ ಯಶಸ್ವಿ ಆಗೋದಿಲ್ಲ. ನಿಮ್ಮ ಸಹಕಾರದಿಂದಲೂ ಆ ದೇವನಹಳ್ಳಿ ಚಳುವಳಿ ಸಕ್ಸಸ್ ಆಗಿ ಏನು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೆ ಡಿ ಬಿಯವರು ಅಕ್ವೈರ್ ಮಾಡಬೇಕಾಗಿತ್ತು, ಅದನ್ನು ಕೈ ಬಿಟ್ಟಿದೆ ಸರ್ಕಾರ. ಅದಕ್ಕೆ ನಿಮ್ಮ ಸಹಕಾರನೂ ಬರ್ ಭಾರಿ ಇದ್ದಿದ್ದರಿಂದ ನಿಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾ, ಏನಿವತ್ತು ಆಗಸ್ಟ್ ಒಂಬತ್ತನೇ ತಾರೀಕು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಕ್ವಿಟ್ ಇಂಡಿಯಾ ಮೂಮೆಂಟನ್ನ ದಿನ ಇವತ್ತು. ಇವತ್ತಿಗೆ ಎಂಬತ್ತ್ಮೂರು ವರ್ಷ. ಆ ಎಂಬತ್ತ್ಮೂರು ವರ್ಷದ ಒಂದು ನೆನಪಿಗಾಗಿ ಭಾರತ ಬಿಟ್ಟು ತೊಲಗಿ, ಇವತ್ತು ನಾವು ಯಾರನ್ನು ಭಾರತ ಬಿಟ್ಟು ತೊಲಗಿಸ್ಬೇಕು ಅಂದರೆ ಬಹುರಾಷ್ಟ್ರೀಯ ಕಂಪನಿಗಳು, ಕಾರ್ಪೊರೇಟ್ ಕಂಪ್ನಿಗಳು, ಕೃಷಿ ಬಿಕ್ಕಟ್ಟನ್ನು ಉಂಟು ಮಾಡ್ತಾ ಇರ್ತಕ್ಕಂಥ ಕಾರ್ಪೊರೇಟ್ ಕಂಪ್ನಿಗಳು ಹಾಗೂ ಬಹುರಾಷ್ಟ್ರೀಯ ಕಂಪ್ನಿಗಳನ್ನ ನಾವು ನಮ್ಮ ಭಾರತ ಬಿಟ್ಟು ತೊಲಗಿ ಅಂತ ಹೇಳೋ ಅಂಥ ಒಂದು ಕಾರ್ಯಕ್ರಮಕ್ಕೆ ಏನು ಕಿಸಾನ್ ಸಂಯುಕ್ತ ಮೋರ್ಚಾ ಕೊಟ್ಟಿದೆ, ಅದರ ಭಾಗವಾಗಿ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕ ಮಂಡ್ಯದಲ್ಲಿ ಸಂಜಯ್ ವೃತ್ತದಲ್ಲಿ ಸೇರಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಅವರ ಪ್ರತಿಕೃತಿಯನ್ನು ದಹನ ಮಾಡೋದು ಇಟ್ಕೊಂಡಿದ್ದೀವಿ. ಆದ್ದರಿಂದ ನಾವೆಲ್ಲ ಸಂಘಟನೆಗಳು ಅಲ್ಲಿ ಹದಿಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಸೇರಿ ಈ ಚಳುವಳಿನ ಯಶಸ್ವಿ ಮಾಡಬೇಕಾಗಿದೆ.
ಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಎಲ್ ಭರತ್ರಾಜ್, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ, ಸಿಐಟಿಯು ಜಿಲ್ಲಾ ಮುಖಂಡ ಚಂದ್ರಶೇಖರ್, ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಸಹ ಕಾರ್ಯದರ್ಶಿ ಪ್ರೇಮ, ಸಿಬಿ ಚಂದ್ರಶೇಖರ್, ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಅಣ್ಣಯ್ಯ ಇದ್ದರು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮಹಾದೇವಪುರ ಬೋರೆಯಲ್ಲಿ ಕರ್ನಾಟಕ ಜನಶಕ್ತಿ ಮಂಡ್ಯದ ಎಲ್ಲಾ ಪದಾಧಿಕಾರಿಗಳ ಒಗ್ಗಟ್ಟಿನಿಂದ ಶ್ರೀರಂಗಪಟ್ಟಣ ತಾಲೂಕಿನ ಮೊಗ್ಗರಳ್ಳಿ ಮಟ್ಟಿಯಿಂದ ಈ ಸಮುದಾಯವನ್ನು ಎರಡ್ ಸಾವಿರದ ಹದಿನಾರರಲ್ಲಿ ದೌರ್ಜನ್ಯದಿಂದ ಒಕ್ಕಲೆಬ್ಬಿಸಿದ ಸಂದರ್ಭದಲ್ಲಿ ಕರ್ನಾಟಕ ಜನಶಕ್ತಿ ವತಿಯ ನೇತೃತ್ವದಲ್ಲಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ನಡೆಸಿ ಎರಡು ಎಕರೆ ಸರ್ಕಾರಿ ಜಮೀನನ್ನು ನಲವತ್ತೇಳು ಕುಟುಂಬಗಳಿಗೆ ಮೂವತ್ತು ನಲವತ್ತರಂತೆ ಜಿಲ್ಲಾಡಳಿತದ ವತಿಯಿಂದ ಮಂಜೂರು ಮಾಡಿಸಲಾಯಿತು ಎಂದು ತಿಳಿಸಿದರು.
ಈ ತಾಯಂದಿರು ಗಟ್ಟಿಯಾಗಿ ನಿಲ್ಲಿಲ್ಲ ಅಂತಂದ್ರೆ ಇವತ್ತು ನಿಮ್ಗೆ ಇಲ್ಲಿ ಎರಡು ಮೂರು ಎಕರೆ ಜಾಗ ಸಿಗ್ತಾ ಇರಲಿಲ್ಲ. ಏನು ಉಳುಮೆ ಮಾಡಕ್ಕೆ ಜಮೀನಿಗೆ ನೀವು ಹಾಕಿದ್ದೀರಿ ಅದು ಕೂಡ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಒಬ್ಬ ಮಹಿಳೆಗೆ ಗೊತ್ತು, ನನಗೆ ಮನೆ ಮಠ ಸಂಸಾರ ನನ್ನ ಮಕ್ಕಳು ಹೆಂಗಿರ್ಬೇಕು ಅನ್ನೋದಾದ್ರೆ ಆ ಮಹಿಳೆನೇ. ನಾವು ಹೊರಗಡೆ ಗಂಡಸರಾದವ್ರು ಹೋಗ್ತೀವಿ ದುಡಿಯೋದಕ್ಕೆ, ಮನೇಲಿ ಹೆಂಗಸರಾದವ್ರು ಇವ್ರು ಇರ್ತಾರೆ, ಅವ್ರಿಗೆ ನೆಲೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಲೂ ಕೂಡ ಅವ್ರ ಹೋರಾಟ ಒಂದು ಸ್ವಲ್ಪನೂ ಕೂಡ ಕುಗ್ಗಿಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಇಲ್ಲಿ ನಮಗೆ ಒಂದು ಮನೆ ಆಗಬೇಕು ಮತ್ತು ಬೀದಿ ದೀಪಗಳಾಗಬೇಕು, ಮತ್ತು ಯು ಸಿ ಡಿಗಳಾಗಬೇಕು, ಮತ್ತು ಶೌಚಾಲಯಗಳಾಗಬೇಕು, ಅಂಗನವಾಡಿ ಆಗಬೇಕು, ಶಾಲೆ ಆಗಬೇಕು. ನಮಗೆ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ಪಡೀಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ನಾವು ನಿರಂತರ ಹೋರಾಟಕ್ಕೂ ಕೂಡ ನಾವು ರೆಡಿಯಾಗಿದ್ದೀವಿ. ಮತ್ತು ಏನೀಗ ಮೂವತ್ತಾರು ಮೂವತ್ತೆಂಟು ಜನಕ್ಕೆ ಮಾತ್ರ ಹಕ್ಕುಪತ್ರಗಳು ಬಂದಿದೆ, ಇನ್ನೂ ಒಂದು ಹತ್ತು ಜನಕ್ಕೆ ಇನ್ನೂ ಹಕ್ಕುಪತ್ರಗಳು ಬಂದಿಲ್ಲ. ಕೆಲವು ಮಾಹಿತಿಗಳು ಮತ್ತು ಡಾಕ್ಯುಮೆಂಟು ಕೊರತೆಯಿಂದ ಅದು ಇನ್ನೂ ಆಗಿಲ್ಲ ಅಂತ ಗಮನನೂ ಕೂಡ ತಂದಿದ್ದಾರೆ. ಅದೇ ಅದ್ರ ಜೊತೆಗೇನೆ ಈ ಮನೆಗಳು ಮಾಡಿಸುವಂಥದ್ದು, ಮತ್ತೆ ಇದನ್ನ ನೆಕ್ಸ್ಟು ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು, ಇಲ್ಲಿ ಶಾಲೆ ತರುವಂಥದ್ದು, ಅಂಗನವಾಡಿ ತರುವಂಥದ್ದು.
ಈ ಸಂದರ್ಭದಲ್ಲಿ ಹಕ್ಕಿ ಪಿಕ್ಕಿ ಸಮುದಾಯದ ಅಧ್ಯಕ್ಷರಾದ ಪ್ರಭು ಗೌರವ, ಅಧ್ಯಕ್ಷರಾದ ರೈಸ್, ಕಾರ್ಯದರ್ಶಿ ಚಿಕ್ಕು ಹಾಗೂ ಪದಾಧಿಕಾರಿಗಳಾದ ರುಖೇಶ್, ಕನಿರಾಜು, ಶಶಿಕುಮಾರ್, ಚೆಂಗುಮಣಿ, ಮಹಿಳಾ ಮುಖಂಡರಾದ ಶಾಂತಿ, ಸ್ವಾತಿ, ಭವಾನಿ, ವರಲಕ್ಷ್ಮಿ ಭಾಗವಹಿಸಿದ್ದರು.
ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಆ ಕ್ಷೇತ್ರದಲ್ಲೇ ತೊಡಗಿಸಿಕೊಳ್ಳಲು ಪೋಷಕರು ಪ್ರೋತ್ಸಾಹಿಸಬೇಕು ಎಂದು ರಾಷ್ಟ್ರಮಟ್ಟದ ಈಜು ಕ್ರೀಡಾಪಟು ಡಾಕ್ಟರ್ ಉತ್ತರ ಸುರೇಶ್ ಕಿವಿಮಾತು ಹೇಳಿದರು. ಭಾರತೀನಗರ ಸಮೀಪದ ಮೆಣಸಗೆರೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಜ್ಞಾನಮುದ್ರಾ ವಿದ್ಯಾಮಂದಿರದ ಆವರಣದಲ್ಲಿ ಆಯೋಜಿಸಿದ್ದ ಚಿಕ್ಕರಸಿನಕೆರೆ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದರು. ನಂತರ ಕ್ರೀಡಾಕೂಟದ ಧ್ವಜಾರೋಹಣ ನೆರವೇರಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಪಿ ಧನಂಜಯ್ ಮಾತನಾಡಿ, ಪ್ರತಿಭೆ ಎಲ್ಲಾ ಮಕ್ಕಳಲ್ಲೂ ಇರುತ್ತದೆ, ಅದನ್ನು ಗುರುತಿಸಿ ಹೊರತರುವುದು ಪಾಲಕರು ಹಾಗೂ ಶಿಕ್ಷಕರ ಕರ್ತವ್ಯ ಎಂದರು.
ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಶಿವಮ್ಮ ಶಿವಕುಮಾರ್, ಟ್ರಸ್ಟಿ ತೇಜಸ್ವಿನಿ ತಿಪ್ಪೂರೇಗೌಡ, ಪ್ರಭಾ ಸುರೇಶ್, ವಿಶ್ರಾಂತ ಪ್ರಾಧ್ಯಾಪಕ ಬಿಎಸ್ ಬೋರೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ, ಶಿಕ್ಷಣ ಸಂಯೋಜಕ ರಮೇಶ್, ಸಮೂಹ ಸಂಪನ್ಮೂಲ ವ್ಯಕ್ತಿ ನಂದೀಶ್ ಬೋರಯ್ಯ, ದೈಹಿಕ ಶಿಕ್ಷಕ ಸಂಘದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದರು. ದಾನಿಗಳಿಂದ ಕಲಿಕೋಪಕರಣ ಸಂಗ್ರಹಿಸಿ ಅಗತ್ಯವಿರುವ ಮಕ್ಕಳಿಗೆ ತಲುಪಿಸುವ ಶಿಕ್ಷಕರ ಸೇವಾ ಕಾರ್ಯಕ್ರಮ ಶ್ಲಾಘನೀಯ ಎಂದು ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಸುನೀಲ್ ಕುಮಾರ್ ತಿಳಿಸಿದರು. ಹಲಗೂರು ಭಿಕ್ಷುಮಠದ ಸಭಾಂಗಣದಲ್ಲಿ ಗುರುವಾರ ಸಂಜೆ ತಂದೆ ತಾಯಿ ಇಲ್ಲದ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ವಸ್ತ್ರ, ನೋಟ್ ಪುಸ್ತಕ ಮತ್ತು ಕಲಿಕೋಪಕರಣ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಅರುಣ್ ಕುಮಾರ್ ಮಾತನಾಡಿ, ನಗು ಫೌಂಡೇಶನ್ ವತಿಯಿಂದ ಸರಕಾರಿ ಶಾಲೆಗಳಲ್ಲಿ ಉಚಿತವಾಗಿ ದಂತ ತಪಾಸಣೆ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಆಸಕ್ತರು ಮನವಿ ನೀಡಿದರೆ ಸರಕಾರಿ ಶಾಲೆಗಳಲ್ಲಿ ಉಚಿತ ಶಿಬಿರ ಆಯೋಜಿಸಲಾಗುವುದು ಎಂದು ಭರವಸೆ ನೀಡಿದರು.
ಮತ್ತು ಈ ರೀತಿ ಮಕ್ಕಳಿದ್ದಾರೆ ಅಂತ ಸರ್, ಮಕ್ಕಳಿಗೆಲ್ಲ ಯಾವ ರೀತಿ ಮಾಡ್ತಾ ಇದ್ದೀರಿ, ಮುಂದಕ್ಕೆ ಏನು ಮಾಡಬೇಕು ಅಂತಿದ್ದೀರಿ, ಮಕ್ಕಳನ್ನ ಎಲ್ಲಿರ್ತಾರೆ, ಅವ್ರ ಊಟ ತಿಂಡಿ ವ್ಯವಸ್ಥೆ ಹೆಂಗಿದೆ, ಬಟ್ಟೆ ವ್ಯವಸ್ಥೆ ಯಾವ ರೀತಿ ಇದೆ, ಹಾಸ್ಟೆಲ್ ಫೆಸಿಲಿಟಿನ, ವಿದ್ಯಾಭ್ಯಾಸಕ್ಕೆ ಏನಾದ್ರು ಹೆಲ್ಪ್ ಮಾಡಬೇಕಾ, ಅದನ್ನು ಕೇಳ್ದು. ಇಲ್ಲ ಸರ್, ಅದನ್ನೆಲ್ಲ ಡಿಸ್ಕಸ್ ಮಾಡಿ ನಾವು ಮುಂದಕ್ಕೆ ಮಾಡೋಣ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಅವರು. ಸೊ ಅವರು ನಮಗೆ ಆಯಿತು ಸರ್, ನಮ್ಗೆ ಈ ಕಡೆ ಮಾಡಿ ಅಂತಂದರೆ ಮಕ್ಕಳ ಜೀವನ, ಯಾಕೆಂದರೆ ಯಾವುದೇ ಮಕ್ಕಳು ಇವತ್ತಿನ ದಿನ ತಂದೆ ತಾಯಿ ಇಲ್ಲ ಅಂತಂದ್ರೆ ನೆಗ್ಲಿಜೆನ್ಸ್ ಜಾಸ್ತಿ ಇರುತ್ತೆ. ಅವ್ರ ಅಜ್ಜಿ ತಾತ ಇರ್ಬೋದು, ಇಲ್ಲ ಬೇರೆ ಸಂಬಂಧಿಕರು ಯಾರೇ ಇರ್ತಾರೋ ಆ ಮಟ್ಟಿಗೆ ಅಷ್ಟು ಇಂಟ್ರೆಸ್ಟಿಂದ ಅಷ್ಟು ಕಳಕಳಿಯಿಂದ ನೋಡ್ಕೊಳ್ಳಲ್ಲ. ಸ್ಕೂಲ್ಗೆ ಹೋದ್ರೆ ಬಂದ್ರ ಏನೋ ವಿದ್ಯಾಭ್ಯಾಸ ಮಾಡಬೇಕು, ಹೋಗಿ ಬರ್ತಾರೆ ಸ್ಕೂಲಿಗೆ, ಆ ರೀತಿ ಇರ್ತದೆ. ಮತ್ತು ಇನ್ನೊಂದು ಶಾಲೆ ಕಳಿಸ್ಬೇಕು. ಆ ಥರ ಮಕ್ಕಳಿಗೆ ಈಗ ನಾನು ನೋಡಿದಿರೋ ತಿಳಿದಿರೋ ಪ್ರಕಾರ ಸರ್ಕಾರಿ ಶಾಲೆ ಒಂದೇ ಆಪ್ಷನ್ ಇರುತ್ತೆ. ಅಲ್ಲಿ ಏನಿಲ್ಲ ಕೂಡ ಗೌರ್ಮೆಂಟ್ ಸ್ಕೂಲ್ ಸೇರಿಸೋ ಅಂತಂದ್ರೆ. ಬಟ್ ಸರ್ ಮಾಡೋ ಕೆಲಸದಿಂದ ನೋಡ್ಬಿಟ್ಟು ಸರ್ಕಾರಿ ಶಾಲೆ ನೋಡ್ಕೊಂಡು ಇನ್ನೂ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದ ಆಯೋಜಕರಾದ ಸುಂದ್ರಪ್ಪ ಲಿಂಗಪಟ್ಟಣ ಮಾತನಾಡಿ, ಯಾವುದೇ ಜಾತಿ, ಧರ್ಮ, ಭೇದ ಎಣಿಸದೆ ತಾಲೂಕಿನಲ್ಲಿ ತಂದೆ ತಾಯಿ ಇಲ್ಲದ ಸುಮಾರು ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಗುರುತಿಸಲಾಗಿದೆ. ಎಲ್ಲರಿಗೂ ಪ್ರತಿವರ್ಷ ದಾನಿಗಳಿಂದ ಸಂಗ್ರಹಿಸಿ ಕೈಲಾದ ಪರಿಕರಗಳನ್ನು ವಿತರಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಶ್ರಮಿಸಲಾಗುತ್ತಿದೆ ಎಂದರು.
ವೈದ್ಯರು ಇದ್ದಾರೆ. ಅದರಲ್ಲೂ ಇವತ್ತು ನಮ್ಮ ಪುಣ್ಯ ಮೂರು ಜನ ಹೋಗಿದ್ರು. ಅದರಲ್ಲೂ ನನಗಿಬ್ಬರು ಆತ್ಮೀಯರು, ಡಾಕ್ಟರ್ ಸುನೀಲ್ ಅವರು, ಡಾಕ್ಟರ್ ಅರುಣ್ ಅವರು. ನನಗೀಗ ಪರಿಚಯ ಆದರು. ಇಬ್ಬರಲ್ಲಿ ಮೂರು ಜನ ಇದ್ದೀರಿ. ನಿಮಗೂ ಗೊತ್ತು ಆಹಾರದ ಒಂದು ನಾವು ತಿಂತಾ ಇರೋ ಆಹಾರದಿಂದ ಏನೇನು ಅನಾಹುತ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮದು ಅತಿಯಾದ ಆಸೆ, ಅತಿಯಾದ ಲಾಭದ ನಿರೀಕ್ಷೆಯಲ್ಲಿ ಹೋಗಿ ನಾವು ಆರೋಗ್ಯ ಕಳ್ಕೊತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ರೈತರು ಹಿಂದಿನ ಪದ್ಧತಿ ಏನಿತ್ತು, ನೈಸರ್ಗಿಕವಾಗಿ ವ್ಯವಸಾಯ ಮಾಡಬೇಕು, ಸಾವಯವ ಪದಾರ್ಥನ ಮಾತ್ರ ಬೆಳೆದು ಜನಕ್ಕೆ ಕೊಟ್ಟರೆ ಒಂದು ಒಳ್ಳೇದಾಗ್ತಾ ಇದೆ ದೃಷ್ಟಿಯಿಂದ ನಾವು ಒಂದು ಕಾರ್ಯಪಡೆ ನಾವೆಲ್ಲ ಒಂದು ಯುವ ಟೀಮು ಕಟ್ಟಿ ಹೊರಟಿದ್ದೀವಿ. ಅದರಲ್ಲಿ ಯಶಸ್ಸು ಸಾಧಿಸ್ತಾ ಇದ್ದೀವಿ. ಯಾರೂ ಒಂದು ನಾಟಿ ಹಸು ಸಾಕಿದ್ರೆ, ಇಲ್ಲಿ ಹಳ್ಳಿಯವ್ರು ಬಂದಿರೋದ್ರಿಂದ ಒಂದು ಮಾತು ಹೇಳ್ತೀವಿ, ಒಂದು ನಾಟಿ ಹಸು ಸಾಕಿದ್ರೆ ಆ ಹಸುವಿನಿಂದ ಬರ್ತಕ್ಕಂಥ ಉತ್ಕೃಷ್ಟವಾದ ಹಾಲು, ಕ್ಯಾಲ್ಸಿಯಂ. ಬಹುಶಃ ನಿಮಗೆ ಮೂಳೆ ವೈದ್ಯರ ಹತ್ರ ಹೋದಾಗ ಕ್ಯಾಲ್ಸಿಯಂ ಬಗ್ಗೆನೇ ಇವತ್ತೆಲ್ಲ ಡೆಫಿಷಿಯನ್ಸಿ ಬಗ್ಗೆ ಹೇಳೋದು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ Shashikala, doctor Vivek Mathapati, Lions Club ಅಧ್ಯಕ್ಷ Manohar, N K Kumar, H R Padmanabh, Srinivasachari, ಕಾರ್ಯಕ್ರಮ ಆಯೋಜಕರಾದ ಸುಂದ್ರಪ್ಪ, ಬೋರೇಗೌಡ, ಜಿಎಸ್ ಕೃಷ್ಣ, ಸಾವಯವ ಕೃಷಿಕ ಮಹೇಶ್ ಕುಮಾರ್, ನಿವೃತ್ತ ಸೈನಿಕ ಸುರೇಶ್, ಮೋದಿ ರವಿ ಸೇರಿದಂತೆ ಹಲವರು ಭಾಗವಹಿಸಿದರು.
ಮಳವಳ್ಳಿ ತಾಲೂಕು ಕಸಾಪ, ದಲಿತ ಸಾಹಿತ್ಯ ಪರಿಷತ್ತು, ಯೂನಿವರ್ಸಲ್ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಕರ ಕವಿಗೋಷ್ಠಿ ಸನ್ಮಾನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಏಳರ ಬೆಳಿಗ್ಗೆ ಹತ್ತು ಗಂಟೆಗೆ ಮಳವಳ್ಳಿ ಕೋಟೆ ರಸ್ತೆಯ ಮಳವಳ್ಳಿ ಒನ್ ಕಂಪ್ಯೂಟರ್ ಕೇಂದ್ರದಲ್ಲಿ ಆಯೋಜಿಸಲಾಗಿದೆ ಎಂದು ಮಳವಳ್ಳಿ ಕಸಾಪ ಅಧ್ಯಕ್ಷ ಎಲ್ ಚೇತನ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಐದರ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಕರ ಕುರಿತು ಸ್ವರಚಿತ ಕವನ ವಾಚನ ಮಾಡಲು ಕರೆ ನೀಡಿದ್ದು, ಶಿಕ್ಷಕರು, ಶಿಕ್ಷಕರೇತರರು ರಚಿಸಿದ ಕವನಗಳನ್ನು ಆಯೋಜಕರಿಗೆ ಸಲ್ಲಿಸುವಂತೆ ಮನವಿ ಮಾಡಿದರು. ಶಿಕ್ಷಕರ ಕುರಿತ ಕವನಗಳು ಇಪ್ಪತ್ತು ಸಾಲುಗಳದ್ದಾಗಿರಬೇಕು, ಲೇಖಕರ ಸ್ವರಚಿತವಾಗಿರಬೇಕು ಎಂದ ಅವರು, ಲೇಖಕರು ಸೆಪ್ಟೆಂಬರ್ ಒಂದರೊಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದ್ದು, ರಚಿಸಿದ ಕವನದ ಒಂದು ಪ್ರತಿಯನ್ನು ತಮ್ಮ ಪೂರ್ಣ ವಿಳಾಸದೊಂದಿಗೆ ಆಯೋಜಕರಿಗೆ ವಾಟ್ಸಾಪ್ ಮೂಲಕ ಅಥವಾ ಖುದ್ದಾಗಿ ತಲುಪಿಸುವಂತೆ ಹೇಳಿದರು.
ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ದಲಿತ ಸಾಹಿತ್ಯ ಪರಿಷತ್ತು ಮತ್ತು ಯೂನಿವರ್ಸಲ್ ಟ್ರಸ್ಟ್ ಮಳವಳ್ಳಿ ಇದರ ಸಹಯೋಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತವರು ಕಳೆದ ಬಾರಿ ಕಾರ್ಮಿಕರ ದಿನಾಚರಣೆಗೆ ಕಾರ್ಮಿಕರ ಕವಿಗೋಷ್ಠಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತು ನೆರವೇರಿಸಿತ್ತು. ಅದೇ ರೀತಿ ಒಬ್ಬ ಒಂದೊಂದು ವೃತ್ತಿಯ ಆಧಾರದ ಮೇಲೆ ನಾವು ಕವಿಗೋಷ್ಠಿಗಳನ್ನ ಆಚರಿಸ್ತಾ ಇದ್ದೀವಿ. ಎರಡನೇದಾಗಿ ಈಗ ಶಿಕ್ಷಕರ ಕವಿಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ಶಿಕ್ಷಕರು ಕವಿಗೋಷ್ಠಿಯಲ್ಲಿ ಅವರು ಶಿಕ್ಷಕರು ಒಂದು ಇಪ್ಪತ್ತು ಸಾಲುಗಳಲ್ಲಿ ಶಿಕ್ಷಕರ ಏನು ಶಿಕ್ಷಕರ ಬಗ್ಗೆನೇ ಇಪ್ಪತ್ತು ಸಾಲುಗಳಲ್ಲಿ ಕವಿಗಳ ವಾಚನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಸ್ಥಳ ಸೆಪ್ಟೆಂಬರ್ ಐದನೇ ತಾರೀಕು ಕವಿ ಶಿಕ್ಷಕರ ದಿನಾಚರಣೆ ಇದೆ. ಏಳನೇ ತಾರೀಕು ಇದನ್ನು ಮಳವಳ್ಳಿ ಕೋಟೆ ಯೂನಿವರ್ಸಲ್ ಟ್ರಸ್ಟ್ ಆಫೀಸ್ಗಳಲ್ಲಿ ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಒಂದನೇ ತಾರೀಕಿನೊಳಗಡೆ ಸೆಪ್ಟೆಂಬರ್ ಒಂದರೊಳಗೆ ಆಸಕ್ತ ಎಲ್ಲ ಕವಿಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಎಲ್ಲ ಜಿಲ್ಲೆ ಮತ್ತು ತಾಲೂಕು ಎಲ್ಲ ಇವರು ಇದಕ್ಕೆ ಕವಿಗಳಲ್ಲಿ ಭಾಗವಹಿಸಬೇಕು. ಮತ್ತು ಇದರ ಉದ್ದೇಶ ನಮ್ಮ ಕವಿಗಳು ಕನ್ನಡ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಿ ಅದನ್ನು ಸಮಾಜವನ್ನು ಸುಧಾರಣೆಗೆ ತರ್ತಕ್ಕಂಥ ಉದ್ದೇಶದಿಂದ ಈ ಕವಿ ವಾಚನವನ್ನು ಬರೆಯೋದ್ರ ಮೂಲಕ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಇದಕ್ಕೆ ಸಹಕಾರವನ್ನು ಕೊಡೋದ್ರ ಜೊತೆಗೆ ಮತ್ತು ಎಲ್ಲ ಜಿಲ್ಲೆ ಎಲ್ಲ ಕವಿ ವಾಚನ ಮಾಡ್ತಕ್ಕಂಥವರು ಇದರಲ್ಲಿ ಹೆಸರನ್ನು ಫೋನ್ ಮೂಲಕ ಆಗಲಿ ನಮ್ಮ ಕಾರ್ಯದರ್ಶಿಗಳ ಮೂಲಕವಾಗಲಿ.
ಗೋಷ್ಠಿಯಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ದ ಕಾರ್ಯದರ್ಶಿ ಟಿಎಂ ಪ್ರಕಾಶ್, ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಹುರುಗಲವಾಡಿ ರಾಮಯ್ಯ, ತಾಲೂಕು ಅಧ್ಯಕ್ಷ ಟುಂಚಣ್ಣ ಬಿ, ಪ್ರಧಾನ ಕಾರ್ಯದರ್ಶಿ ಬೋರಯ್ಯ ಎಂ, ಸಾಂಸ್ಕೃತಿಕ ಕಾರ್ಯದರ್ಶಿ ರಾಜು ಇದ್ದರು.
ಮಂಡ್ಯ ನಗರದ ಒಳಾಂಗಣ ಕ್ರೀಡಾಂಗಣದ ಪಕ್ಕದ ಆವರಣದಲ್ಲಿ ವಾಲಿಬಾಲ್ ಮತ್ತು ಇತರ ಕ್ರೀಡಾ ಚಟುವಟಿಕೆಗಳು ನಡೆಯುತ್ತಿದ್ದು, ಸದರಿ ಸ್ಥಳದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡುವ ನಿರ್ಣಯದಿಂದ ಹಿಂದೆ ಸರಿಯಬೇಕು ಎಂದು ಮಂಡ್ಯ ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಕಾರ್ಯದರ್ಶಿ ಎಂಕೆ ಸೋಮಶೇಖರ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ನಗರ ಕೇಂದ್ರದಲ್ಲಿ ವಾಲಿಬಾಲ್ ಅಂಕಣ ನಿರ್ಮಿಸಲು ಒಳಾಂಗಣ ಕ್ರೀಡಾಂಗಣದ ಪಕ್ಕದ ಸ್ಥಳ ಬಿಟ್ಟರೆ ಬೇರೆ ಯಾವುದೇ ಸ್ಥಳ ಸೂಕ್ತವಾಗಿಲ್ಲ. ಆದ್ದರಿಂದ ವಾಲಿಬಾಲ್ ಕ್ರೀಡಾಪಟುಗಳಿಗೆ ಸದರಿ ಸ್ಥಳ ಮೀಸಲಿಡುವಂತೆ ಮನವಿ ಮಾಡಿದರು.
ಯೂತ್ ಸರ್ವಿಸ್ ಒಳಪಟ್ಟಂಥ ಒಂದು ಕ್ರೀಡಾ ಸಂಕೀರ್ಣ ಏನಿದೆ, ಆ ಆವರಣದಲ್ಲಿ ವಾಲಿಬಾಲ್ ಕ್ರೀಡೆ, ಜೂಡೋ ಮತ್ತು ಥ್ರೋಬಾಲ್, ಖೋಖೋ, ವಾಲಿಬಾಲ್ ಇಂಥ ಹಲವಾರು ಕ್ರೀಡೆಗಳನ್ನ ಆ ಒಂದು ಖಾಲಿ ಜಾಗದಲ್ಲಿ ಪ್ರತಿಯೊಬ್ಬ ಮಕ್ಕಳು ಕೂಡ ಅದನ್ನು ಉಪಯೋಗ ಮಾಡ್ಕೋತಾ ಇದ್ದಾರೆ. ಸೊ ಈ ಈ ಸಂದರ್ಭದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡೋದಕ್ಕೆ ಡಿ ಸಿ ಸಾಹೇಬರು ಈಗ ಎರಡು ಎರಡು ದಿನಗಳ ಹಿಂದೆ ಬಂದು ಮೆಷರ್ಮೆಂಟ್ ಹಾಕಿ ಇಲ್ಲಿ ಕನ್ನಡ ಭವನ ಕಟ್ತೀವಿ ಅಂತ ಅವರು ಮುಂದೆ ಹೋಗಿದ್ದಾರೆ. ಸೊ ನಮಗೆ ಆ ವಿಚಾರ ಗಮನಕ್ಕೆ ಬಂದು ಡಿ ಸಿಗೂ ಕೂಡ ನಿನ್ನೆ ಮನವಿ ಪತ್ರನ ಕೊಟ್ಟಿದ್ದೀವಿ. ಡಿ ಡಿ ಸಿ ಕೂಡ ಮನವಿ ಪತ್ರನ ಅರ್ಪಿಸಿದ್ದೀವಿ. ಹಾಗೆ ಮಂಡ್ಯ ಜಿಲ್ಲಾ ಸಾಕ್ಷ ಸಾಕ್ಷಕರು ಕೂಡ ಅವ್ರಿಗೂ ಒಂದು ಮನವಿ ಪತ್ರನ ಕೊಟ್ಟಿದ್ದೀವಿ. ಎಂ ಪಿ ಅವ್ರಿಗೂ ಕೂಡ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ಒಂದು ಮನವಿ ಪತ್ರನ ಅರ್ಪಿಸಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ ತಮ್ಮಲ್ಲಿ, ಇದು ಯಾವುದೇ ರೀತಿಯ ಸ್ವಂತಕ್ಕೆ ನಾವು ಬಳಕೆ ಮಾಡ್ತಾಯಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಭಾಳಷ್ಟು ಕಡಿಮೆ ಕ್ರೀಡೆ ಆವರಣ ಇರೋದ್ರಿಂದ ತಾವು ದಯಮಾಡಿ ಈ ಒಂದು ಕನ್ನಡ ಭವನ ಏನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಮುಂದೆ ಹೊರಟಿದ್ದಾರೆ, ಅದನ್ನು ದಯವಿಟ್ಟು ತಡಿಬೇಕು ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮುಂದಿನ ಪೀಳಿಗೆಗೆ ಒಂದು ಕ್ರೀಡಾ ಚಟುವಟಿಕೆಗೆ ಇರುವಂಥ ಜಾಗ ತುಂಬ ಕಡಿಮೆ ಇರೋದ್ರಿಂದ ಅವರು ಮಂಡ್ಯ ಭವನ ಬೇರೆ ಕಡೆ ಎಲ್ಲಾದರೂ ಕಟ್ಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಹಿರಿಯ ಹಾಗೂ ಕಿರಿಯ ವರದಿಗಾರರಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಸಹಕಾರ ಸಂಪೂರ್ಣ ನಮಗಿರಲಿ, ಮಂಡ್ಯದ ಕ್ರೀಡಾಪಟುಗಳಿಗೆ ಉತ್ತೇಜನ ಕೊಡಲಿ ಅಂತ ಹಾರೈಸ್ತಾ ನಮ್ಮ ಮನವಿ ಪತ್ರನ ನಿಮಗೂ ಅರ್ಪಿಸಿದ್ದೀವಿ. ತಾವು ಇದಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತೀರೋ ಅದೇ ಥರ ನಾವು ನಡ್ಕೊತೀವಿ ಅಂತ ಹೇಳ್ತಾ.
ಗೋಷ್ಠಿಯಲ್ಲಿ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಸೋಮಶೇಖರ್, ಮಂಡ್ಯ ಜಿಲ್ಲಾ ಜೂಡೋ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಜಿ ಕುಬೇರನಾರಾಯಣ್ ಇದ್ದರು.
ಮದ್ದೂರಿನ ಮಾಲಾಗಾರನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ತ್ರಿಶೂಲಂ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ರಾಘವೇಂದ್ರ ಪುರೋಹಿತ್ ಸಮವಸ್ತ್ರ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಸರ್ಕಾರಿ ಶಾಲೆ ಉಳಿವಿಗೆ ಎಲ್ಲರೂ ಕೈಜೋಡಿಸಿ, ಸರ್ಕಾರ ಕೂಡ ಸರ್ಕಾರಿ ಶಾಲೆ ಉಳಿವಿಗೆ ಮತ್ತಷ್ಟು ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಒತ್ತಾಯ ಮಾಡಿದರು.
ನಮ್ಮ ತ್ರಿಶೂಲಂ ಧಾರ್ಮಿಕ ಮತ್ತು ಸಾಮಾಜಿಕ ಒಂದು ಸಂಸ್ಥೆ ವತಿಯಿಂದ ಮದ್ದೂರು ತಾಲೂಕಿನ ಮಾಲಗಾರನಹಳ್ಳಿಯ ಒಂದು ವಿಶೇಷವಾಗಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಎಲ್ಲರೂ ಸಹ ಈ ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು. ಹಾಗಾಗಿ ನಮ್ಮ ತ್ರಿಶೂಲಂ ಸಂಸ್ಥೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ಹಲವಾರು ದಿನಗಳಿಂದ ನಾವು ಧಾರ್ಮಿಕ ದೈವಿಕ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗೂ ಇನ್ನು ಮುಂದೆ ಸಮಾಜದ ಒಂದು ವಿಶೇಷವಾಗಿರ್ತಕ್ಕಂಥ ಕರ್ತವ್ಯ, ಸಮಾಜದ ಒಂದು ಕಾರ್ಯಕ್ರಮಗಳು ಸಹ ನಾವು ಮಾಡ್ತೇವೆ ಅನ್ನೋ ಸಂದರ್ಭ ನಾನು ಹೇಳ್ತೇನೆ.